ನೀವು SITಗೆ ದೂರು ಕೊಟ್ಟ ನಂತರದಲ್ಲಿ ಒಂದಷ್ಟು ಯೂಟ್ಯೂಬರ್ಗಳಿಗೆ ನೋಟಿಸನ್ನು ಕೂಡ ಕೊಡಲಾಯಿತು SIT ಅಧಿಕಾರಿಗಳು. ಇನ್ಫ್ಯಾಕ್ಟ್ ಇವತ್ತು ಅಭಿ ಅನ್ನುವಂಥ ಯೂಟ್ಯೂಬರ್ನು ಕೂಡ ಇವತ್ತು SIT ವಿಚಾರಣೆ ಮಾಡ್ತಿದೆ.
ಈ ಅಭಿ ಏನಿದ್ದಾನೆ, ಚೆನ್ನೈಯನ್ಗೆ ಒಂದು ಮಾಹಿತಿಯನ್ನು ರವಾನೆ ಮಾಡ್ತಾನೆ. ಅವನು ಯಾವುದೋ ಒಂದು ಬೆಟ್ಟದಲ್ಲಿ ಒಂದು ಹ್ಯಾಂಗ್ ಆಗಿರ್ತಕ್ಕಂಥ ಸ್ಕೆಲ್ಟನ್ ಅನ್ನ ಹೋಗಿ ಚೆನ್ನೈಯನ್ಗೆ ಹೇಳಿ, ಗುಂಡಿ ನಂಬರ್ 11 ಬಿಟ್ಟು ನೀನು ಡೈರೆಕ್ಟಾಗಿ ಅಲ್ಲಿ ಬಾ, ಅಲ್ಲಿ ಬಂದ್ರೆ ಸೆನ್ಸೇಷನ್ ಆಗುತ್ತೆ ಅಂತ ಹೋಗಿ ಮಾಹಿತಿಯನ್ನು ಕೊಟ್ಟಿದ್ದಾನೆ. ಸೊ ಈ YouTuber also is part of the conspiracy. ಇವತ್ತು ಅದು ನಡೀತಾ ಇದೆ. ನನಗೆ ಕರ್ನಾಟಕದ ಜನತೆಗೆ ನಾನು ಏನು ಹೇಳಬೇಕು ಅಂತ ಇದ್ದೀನಿ ಅಂದ್ರೆ, there are 5 levels of operators ನಿಮ್ಮ ಮೈಂಡನ್ನು ಹಾಳು ಮಾಡಲಿಕ್ಕೆ ಮತ್ತು ಇದು ಎಂಟೈರ್ ಕಾನ್ಸ್ಪಿರಸಿಯಲ್ಲಿ ಮಾಡಲಿಕ್ಕೆ. ಆ 5 ಲೆವೆಲ್ಸ್ ಯಾವುದು ಅಂದ್ರೆ, ಚೆನ್ನೈನ ರಾಜಕಾರಣಿ ಮತ್ತು ಫಾರಿನ್ ಫಂಡ್ ಒಂದು ಲೆವೆಲ್ ಆದ್ರೆ, ಕರ್ನಾಟಕದಲ್ಲಿ ಎರಡನೇ ಲೆವೆಲ್ ಗಿರೀಶ್ ಮಟ್ಟಣ್ಣವರ್, ಮಹೇಶ್ ತಿಮರೋಡಿ, ಮೊಹಮ್ಮದ್ ಸಮೀರ್ ಒಂದು ಲೆವೆಲ್ ಆದ್ರೆ, ಯೂಟ್ಯೂಬರ್ಸ್ ಕೂಡ್ಲಾ ರ್ಯಾಂಪೇಜ್, ಡಿಟಾಕ್ಸ್, ಆಮೇಲೆ ಕನ್ನಡ ಪ್ಲಾನೆಟ್, ವಾರ್ತಾ ಭಾರತಿ, ಅದ್ರ ಕೆಳಗಡೆ ಒಂದು 50 ಜನ ಕಂಟೆಂಟ್ ಕ್ರಿಯೇಟ್ ಮಾಡೋರು, ಅದ್ರ ಕೆಳಗೆ 5ನೇ ಲೆವೆಲ್ ಆಗಿ ಬರೋದು ಒಂದು 500 ಪೇಜ್ಗಳು. ಹೀಗೆ ಒಂದು ಹೈರಾರ್ಕಿಯನ್ನ ಮಾಡ್ಕೊಂಡಿದ್ದಾರೆ. ಮ್ಯಾಪ್ ಅನ್ನ ನಾನು ಹಾಕಿ ಪೊಲೀಸರಿಗೆ ತೋರಿಸಿದ್ದೇನೆ. ಈ ಮ್ಯಾಪ್ ಅಲ್ಲಿ ಚೆನ್ನೈನ ವ್ಯಕ್ತಿ ಬಗ್ಗೆ ಮಾಹಿತಿ ಸಂಗ್ರಹಣೆ ಆಗ್ತಾ ಇದೆ. ಕರ್ನಾಟಕದಲ್ಲಿ ಪ್ಲೇಯರ್ಸ್ ಯಾರಿದ್ದಾರೆ ಅನ್ನೋದನ್ನ ಸ್ಪಷ್ಟವಾಗಿ ಪಬ್ಲಿಕ್ ನೋಡಿದ್ದಾರೆ. ಅದ್ರ ಕೆಳಗಡೆ ಇರ್ತಕ್ಕಂಥ ಯೂಟ್ಯೂಬರ್ಸು ಹೇಗೆ ಅವರಿಗೆ ಸಪೋರ್ಟ್ ಮಾಡಿದ್ದಾರೆ ಅದನ್ನ ಎಂಟೈರ್ ಕಂಟೆಂಟ್ ಅನ್ನು ಆಂಪ್ಲಿಫೈ ಮಾಡೋಕ್ಕೆ ಹೇಳಿದ್ದೇನೆ. ಅದ್ರ ಕೆಳಗಡೆ ಕಂಟೆಂಟ್ ಕ್ರಿಯೇಟರ್ಸು, ಮೆಮೆಸ್ ಆಗಿರ್ಬೋದು, ಗ್ರಾಫಿಕ್ ಡಿಸೈನ್ ಆಗಿರ್ಬೋದು, ನಾವು ಮಾಡಿರುವ ವಿಡಿಯೋ, Dharmasthala ದ ಪರ ಮಾಡಿರೋ ವಿಡಿಯೋಗಳಿಗೆ ಕಮೆಂಟ್ ಮಾಡಲಿಕ್ಕೆ ಕೂತ್ಕೊಂಡಿರ್ತಕ್ಕಂಥ ಒಂದು ಅಷ್ಟು ಜನ. ಯಾಕಂದ್ರೆ ನನ್ನ ಪೊಲೀಸ್ ಕಂಪ್ಲೇಂಟಲ್ಲಿ ಯಾವ ಯಾವ ಯೂಟ್ಯೂಬ್ ಕಮೆಂಟ್ಸ್ಗಳು, ಯಾವ ಯಾವ ಫೇಸ್ಬುಕ್ ಕಮೆಂಟ್ಸ್ಗಳು ಒಂದೇ IP address ಇಂದ ಬರ್ತಾ ಇದೆ ಅಂತ ನಾನು ಪೊಲೀಸ್ಗೆ ಪ್ರೂವ್ ಮಾಡಿದ್ದೇನೆ. ಕೇವಲ ಒಂದೇ IP address ಅಲ್ಲಿ 7 to 8 IDs operate ಆಗುತ್ತೆ. ಅಂದ್ರೆ ಯಾರೋ ಒಬ್ಬ 8ರಿಂದ 10 IDಗಳನ್ನ ಆಪರೇಟ್ ಮಾಡ್ತಾ ಇದ್ದಾನೆ ಅನ್ನೋದನ್ನ ಪೊಲೀಸಿಗೆ ನಾನು ಮನವರಿಕೆ ಮಾಡಿಕೊಟ್ಟಿದ್ದೇನೆ. ಸೊ ಹೀಗಿರ್ಬೇಕಾದ್ರೆ ಇದೊಂದು ವ್ಯವಸ್ಥಿತವಾದ ಪಿತೂರಿ, ಇದು ಒಂದು ಎಂಟೈರ್ ಟೀಮ್ ಕಾನ್ಸ್ಪಿರಸಿ ಮಾಡ್ತಾ ಇದೆ. ಸೊ ಈ ಎಂಟೈರ್ ಕಾನ್ಸ್ಪಿರಸಿಯಲ್ಲಿ ಯೂಟ್ಯೂಬರ್ಸ್ ಅನ್ನ ಮೊದಲು ಬುಕ್ ಮಾಡಬೇಕು ಅಂತ ಹೇಳಿ ನನ್ನ ಪತ್ರದ ಸಾರಾಂಶ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.